ಬೀದರ್ನ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ಆಯುರ್ವೇದ, ನ್ಯಾಚುರೋಪತಿ, ಯೋಗ ಹಾಗೂ ಮೆಡಿಟೇಷನ್ ಒಳಗೊಂಡ ವಿವೇಕಾನಂದ ಆರೋಗ್ಯಧಾಮ ಉದ್ಘಾಟನಾ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಸ್ವಾಮಿ ವಿವೇಕಾನಂದರ ಮೂರ್ತಿಗೆ ಪುಷ್ಪ ಅರ್ಪಿಸಿ ಬಳಿಕ ರಿಬ್ಬನ್ ಕತ್ತರಿಸುವ ಮೂಲಕ ಬೆಂಗಳೂರು ರಾಮಕೃಷ್ಣ ವಿವೇಕಾನಂದ ವೇದಾಂತ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಸ್ವಾಮಿ ಅಭಯಾನಂದಜಿ ಮಹಾರಾಜ್ ಅವರು ವಿವೇಕಾನಂದರ ಆರೋಗ್ಯಧಾಮದ ಉದ್ಘಾಟನೆ ಮಾಡಿದರು. ಬಳಿಕ ಮಾತನಾಡಿದ ಅವರು, ಮಾನವ ಎಲ್ಲವನ್ನ ಮೀರಿ ಆಲೋಚಿಸಿದಾಗ ಮಾತ್ರ, ವಿಶಾಲವಾದ ಚಿಂತನೆ ಹೊಂದಿದಾಗ ಮಾತ್ರ ಅಭಿವೃದ್ಧಿ ಹೊಂದಲು ಸಾಧ್ಯ. ಮಾನವ ಸಂಕುಚಿತವಾಗಿ ಚಿಂತನೆ ಮಾಡಬಾರದು. ವಿಶಾಲವಾದ ಚಿಂತನೆಯಿಂದ ಸೀಮಿತವಿರದ ಚಿಂತನೆ ಇಲ್ಲದೆ ಎತ್ತರ ಎತ್ತರಕ್ಕೆ ಬೆಳೆಯಬಹುದಾಗಿದೆ ಎಂದರು. ಸೆಲ್ಫ್ ಕಂಟ್ರೋಲ್ ಇದ್ದವರು ಮಾತ್ರ ಸ್ಥಿರತೆ ಹೊಂದಲು ಸಾಧ್ಯ. ಸತ್ಯವೇ ದೇವರು, ಭೂಮಿಯೇ ನನ್ನ ಮನೆ ಎನ್ನುವ ಮನಸ್ಥಿತಿ ಹೊಂದಿರಬೇಕು. ಸ್ವಾಭಿಮಾನ, ರಾಷ್ಟ್ರಾಭಿಮಾನ, ಆತ್ಮಾಭಿಮಾನ, ಸಂಸ್ಕೃತಿ ಅಭಿಮಾನ ಇದೆಲ್ಲವೂ ಕೂಡ ಜೀವನದ ಮುಖ್ಯ ಅಂಶಗಳನ್ನಾಗಿ ಮಾಡಿಕೊಳ್ಳಬೇಕು ಎಂದರು. ಈ ಎಲ್ಲಾ ಅಂಶಗಳನ್ನ ಸ್ವಾಮಿ ವಿವೇಕಾನಂದರು ಮೈಗೂಡಿಸಿಕೊಂಡಿದ್ರು. ಹಂಗಾಗಿನೇ ಅವರು ಎಲ್ಲರಿಗಿಂತ ಭಿನ್ನವಾಗಿದ್ದರು, ಎತ್ತರೆತ್ತರಕ್ಕೆ ಬೆಳೆದರು ಎಂದರು. ಪ್ರತಿಭೆ ಯಾರ ಸ್ವತ್ತು ಇರುವುದಿಲ್ಲ. ನಮ್ಮಲ್ಲಿ ಇರುವವರಲ್ಲಿ ಪ್ರತಿಭೆ ಅಡಗಿದ್ರೂ ಕೂಡ ನಾವುಗಳು ಅದನ್ನ ಗುರುತಿಸುವುದಿಲ್ಲ. ಆ ಪ್ರತಿಭೆಯನ್ನ ಬೇರೆಯವರು, ಹೊರಗಿನವರು ಗುರುತಿಸಿ ಸತ್ಕರಿಸಿ ಗೌರವಿಸಿದಾಗ ಮಾತ್ರ ನಾವು ಆಗ ಅವರನ್ನ ನಮ್ಮವರು ಎಂದು ಹೇಳಿಕೊಳ್ತೇವೆ. ಅದು ಸ್ವಾಮಿ ವಿವೇಕಾನಂದರ ವಿಷಯದಲ್ಲಿ ಕೂಡ ಆಗಿದ್ದು ನಿಜ ಎಂದು ಸ್ಮರಿಸಿದರು. ಜೀವನ ಎನ್ನುವಂಥದ್ದು ಇಲ್ಲದಕ್ಕಾಗಿ ಹಂಬಲಿಸುವುದು, ಪಡೆದುಕೊಳ್ಳುವ ಪ್ರಯತ್ನ ಮಾಡುವುದು, ಅದು ಸಿಕ್ಕಾಗ ನಮ್ಮ ಹತೋಟಿಗೆ ಬಂದಾಗ ಮೈಮರೆಯುವುದು, ಅದರ ವ್ಯಾಲ್ಯೂ ತಿಳಿದುಕೊಳ್ಳದೆ ಮತ್ತೆ ಕಳೆದುಕೊಳ್ಳುವುದು, ಇಷ್ಟೇ ಜೀವನ ಎಂದು ಸರಳವಾಗಿ ವಿವರಿಸಿದರು. ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಅಧ್ಯಕ್ಷರಾದ ಸ್ವಾಮಿ ಜ್ಯೋತಿರ್ಮಯಾನಂದ ಮಹಾರಾಜರು ಮಾತನಾಡಿ, ಪ್ರಕೃತಿ ಒಂದು ಕರೆಯನ್ನು ನೀಡುತ್ತೆ, ನಮ್ಮನ್ನು ಒದೆಯುತ್ತೆ ಅಂದಾಗ ಆಗ ನಾವು ಅದರಿಂದ ದುರ್ಬಲರಾಗಬಾರದು, ಬದಲಾಗಿ ಅದನ್ನ ಅರ್ಥೈಸಿಕೊಂಡು ಸಬಲರಾಗಬೇಕು, ಬಲವಾಗಿ ನಿಲ್ಲಬೇಕು ಎಂದರು. ನಮ್ಮನ್ನ ನಾವು ಎದುರಿಸಿದಾಗ ಮಾತ್ರ, ನಮ್ಮನ್ನ ನಾವು ಗೆದ್ದಾಗ ಮಾತ್ರ ಇಡೀ ಜಗತ್ತನ್ನ ಗೆಲ್ಲಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂದ್ರೆ ನಾವೆಲ್ಲ ಇವತ್ತು ಬದುಕುತ್ತಿರುವುದು ಸೀಮಿತವಾಗಿ, ನಮಗೆ ನಾವು ಬೌಂಡರಿಗಳನ್ನ ಹಾಕಿಕೊಂಡು ಬದುಕ್ತಾ ಇದ್ದೇವೆ. ಈಗಾಗಲೇ ಶರಣರು, ಜ್ಞಾನಿಗಳು ಬದುಕಿ ತೋರಿಸಿ ಹೋಗಿದ್ದಾರೆ. ಆ ಅಂಶಗಳನ್ನ ನಾವು ಕೂಡ ಮೈಗೂಡಿಸಿಕೊಳ್ಳಬೇಕು ಎಂದರು. ನಾವುಗಳು ಎಲ್ಲಾ ಅನುಕೂಲಗಳನ್ನ ಹೊಂದಿದ್ದಾಗಿಯೂ ಮಾಡಿಕೊಂಡಿದ್ದಾಗಿಯೂ ಕೊರಗುತ್ತಾ ಇದ್ದೇವೆ, ಬಳಲ್ತಾ ಇದ್ದೇವೆ. ಇದು ನಿಜ ಕೂಡ. ಯಾಕೆಂದ್ರೆ ಮಾನವ ಇವತ್ತು ಆತ್ಮತೃಪ್ತಿಗಿಂತ, ನೆಮ್ಮದಿಗಿಂತ ತೋರಿಕೆಯ ಜೀವನಕ್ಕೆ ಅವಲಂಬಿತನಾಗಿದ್ದಾನೆ. ಹಾಗಾಗಿ ಮಾನವ ಪ್ರಕೃತಿ ಕಡೆ ಒಲವು ತೋರಬೇಕು, ನೈಸರ್ಗಿಕ ಅಂಶಗಳತ್ತ ಒಲವು ತೋರಬೇಕಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಹಿರಿಯ ಪತ್ರಕರ್ತರಾದ ಸದಾನಂದ ಜೋಶಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಆರೋಗ್ಯಧಾಮದ ಸಿಇಒ ಜಗದೀಶ್ ಮುಕ್ತೆದಾರ್ ಹಾಗೂ ವೈದ್ಯರು ಕೂಡ ಮಾತನಾಡಿ ಸೌಲಭ್ಯದ ಬಗ್ಗೆ ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಮಾಜಿ ಸಭಾಪತಿಗಳಾದ ರಘುನಾಥರಾವ್ ಮಲ್ಕಾಪುರೆ, ಮಾಜಿ ಶಾಸಕರಾಗಿರುವ ಗುಂಡಪ್ಪ ವಕೀಲ್ ಅವರು, ಹಿರಿಯ ಪತ್ರಕರ್ತರಾದ ಶಿವಶರಣಪ್ಪ ವಾಲಿ, ಚೇಂಬರ್ ಆಫ್ Chamber of Commerce President B G Shetkar, ಜಾಗತಿಕ ಲಿಂಗಾಯತ ಮಹಾಸಭಾ ಬೀದರ್ನ ಅಧ್ಯಕ್ಷರಾದ ಬಸವರಾಜ ಧನ್ನೂರ್ ಅವರು, ವಿರೂಪಾಕ್ಷ ಗಾದಗಿ, ನಿತಿನ್ ಕರ್ಪೂರ್, ನಗರಸಭೆ ಸದಸ್ಯರಾದ ರಾಜು ಚಿಂತಾಮಣಿ, ಪಂಡಿತ್ ಕೃಷ್ಣ ಮುಕ್ತೆದಾರ್ ಸೇರಿದಂತೆ ಇನ್ನಿತರರು ಇದ್ದರು. ಇದೇ ಕಾರ್ಯಕ್ರಮದಲ್ಲಿ ಪಂಡಿತ್ ಕೃಷ್ಣ ಮುಕ್ತೆದಾರ್ ಹಾಗೂ ಸಂಗಡಿಗರು ವಿವೇಕ ಸಂಗೀತ ತರಂಗಿಣಿ ನಡೆಸಿಕೊಟ್ಟರು.
ಅಮೆರಿಕದ ಚಿಕಾಗೋದಲ್ಲಿ ವಿಶ್ವ ಧರ್ಮ ಸಮ್ಮೇಳನ ನಡೀತು. ಆ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಮಾಡಿದಂಥ ಭಾಷಣ ಇಡೀ ವಿಶ್ವದ ಇತಿಹಾಸದ ಪುಟದಲ್ಲಿ ಒಂದು ವಿಶಿಷ್ಟವಾಗಿ ದಾಖಲಾದಂಥ ದಿನ. ಈ ದಿನವನ್ನು ಬಹುಶಃ ನಾವು ಜಾಗತಿಕ ಮಟ್ಟದಲ್ಲಿ ಭಾರತದ ಸನಾತನ ಧರ್ಮ ಸಂಸ್ಕೃತಿಯ ಶಕ್ತಿಯನ್ನು ಪರಿಚಯ ಮಾಡಿಕೊಟ್ಟಂಥ ಒಂದು ಸುವರ್ಣ ಯುಗದ ದಿನ ವಿಶ್ವದ ಮಟ್ಟಿಗೆ ಅಂತೇಳಿ ನಾವು ಇವತ್ತು ಹೇಳಲಿಕ್ಕೆ ಇಷ್ಟ. ಅಂಥ ಪವಿತ್ರವಾದಂಥ ದಿನ ಇವತ್ತು. ಆ ದಿನಾಚರಣೆ ನಿಮಿತ್ತವಾಗಿ ಬೀದರ್ ಆಶ್ರಮದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಪೂಜ್ಯರು ನೆರವೇರಿಸ್ತಾ ಇದ್ದಾರೆ. ಅದು ಸ್ವಾಮಿ ವಿವೇಕಾನಂದ ಹೆಸರಿನ ಆರೋಗ್ಯಧಾಮ. ಆತ್ಮೀಯರೇ, ಬೀದರ್ನಲ್ಲಿ ರಾಮಕೃಷ್ಣ ವಿವೇಕಾನಂದ ಆಶ್ರಮ ಎರಡು ಸಾವಿರದ ನಾಲ್ಕರಲ್ಲಿ ಸ್ಥಾಪನೆಯಾಗಿದೆ. ಪರಮ ಪೂಜ್ಯ ಸ್ವಾಮಿ ಜ್ಯೋತಿರ್ಮಯಾನಂದ ಮಹಾರಾಜ್ ಅವರ ನೇತೃತ್ವದಲ್ಲಿ ಆಶ್ರಮವು ಕಳೆದ ಇಪ್ಪತ್ತೊಂದು ವರ್ಷಗಳಲ್ಲಿ ಅನೇಕ ಸಮಾಜಮುಖಿ ಕಾರ್ಯ ನಿರಂತರವಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಮಾಡ್ಕೊತಾ ಬಂದಿದೆ. ಬೇರೆ ಆಶ್ರಮ ಮಠಗಳಿಗೆ ಹೋಲಿಸಿದಾಗ ರಾಮಕೃಷ್ಣ ವಿವೇಕಾನಂದರ ಆಶ್ರಮ ಬಹಳ ಬಹಳ ಭಿನ್ನವಾಗಿ ಮತ್ತು ಬಹಳ ವಿಶಿಷ್ಟವಾಗಿ ಇವತ್ತು ನಾವು ನೋಡಬಹುದು ಇವತ್ತು. ಯಾಕಂದರೆ ಯಾವುದೇ ಜಾತಿ, ವರ್ಗ, ಧರ್ಮ, ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಸಮನಾಗಿ, ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸಿಕೊಂಡು ಉತ್ತಮವಾದಂಥ ಸಮಾಜ ನಿರ್ಮಾಣ, ಉತ್ತಮ ವ್ಯಕ್ತಿಗಳ ನಿರ್ಮಾಣ, ಎರಡು ಮುಖ್ಯ ಆಶಯಗಳೊಂದಿಗೆ ರಾಮಕೃಷ್ಣ ವಿವೇಕಾನಂದ ಆಶ್ರಮವನ್ನು ಸದೃಢ ಸಮಾಜ, ಸಶಕ್ತ ಸಮಾಜ, ಸಮೃದ್ಧ ಸಮಾಜ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡಿದೆ. ಹೀಗಾಗಿ ನಮ್ಮ ದೃಷ್ಟಿಯಲ್ಲಿ ಇವತ್ತ ಬೇರೆಲ್ಲ ಮಠಗಳಕ್ಕಿಂತ ಇವತ್ತು ರಾಮಕೃಷ್ಣ ವಿವೇಕಾನಂದ ಮಠಗಳು ಏನಿದೆ ಅಂದರೆ ಬಹಳ ಅತ್ಯುನ್ನತ ಸ್ಥಾನದಲ್ಲಿ ನಿಂತಿರ್ತವೆ. ಯಾಕಂದರೆ ಅದರ ಚಿಂತನೆಗಳು, ಅದರ ಸೇವೆಗಳ ಮುಖಾಂತರವಾಗಿ.
ಬಹಳ ಹೆಮ್ಮೆಯಿಂದ ಹೇಳ್ತಾರೆ. ಯಾವ ಇದನ್ನೆಲ್ಲಿ ಹೇಳ್ತಾರೆ ಅವರು? ಇಂಡಿಯಾದಲ್ಲಿದ್ದರೆ ಇಲ್ಲಿದ್ದು ಮಾತಾಡ್ತಾ ಇದ್ರು. ಇಡೀ ಒಂದು ಹಿಂದೂ ಧರ್ಮದ ಪ್ರತಿನಿಧಿಯಾಗಿ ಹೋಗಿರಲಿಲ್ಲ ಅವರು. ಇವತ್ತು ನಾವು ಬಳಸುವ ಹಿಂದೂ ಧರ್ಮ, ಸನಾತನ ಧರ್ಮ, ವೈದಿಕ ಧರ್ಮ ಅಥವಾ ಪುರಾತನ ಧರ್ಮ, ಆರ್ಯಾವರ್ತ, ಬ್ರಹ್ಮಾವರ್ತ, ಭರತಖಂಡ, ಜಂಬೂದ್ವೀಪ ಈ ಸೀಮಿತವಾದ ಅರ್ಥದಿಂದನೂ ಬಳಸಲಿಲ್ಲ ಅವರು. ಇಡೀ ಪ್ರಪಂಚವೇ ನನ್ನ ಸ್ವಂತ ಮನೆ, ಸತ್ಯವೇ ದೇವರು, ಇಡೀ ಭೂಮಿಯೇ ನನ್ನ ಮನೆ, ಭೂಖಂಡವೇ ನನ್ನ ಮನೆ, ಇಡೀ ಭೂಮಿಯೇ ನನ್ನ ಸ್ವಂತ ಮನೆ, ಸತ್ಯವೇ ದೇವರು.
ಸತ್ಯವನ್ನು, ದೇವರನ್ನು ಹುಡುಕ್ತಾ ಹುಡುಕ್ತಾ ಹೋದ್ರೆ ನೀವು ಎಲ್ಲಿ ಹೋಗಿ ಸೇರ್ತೀರಾ? ಸತ್ಯಕ್ಕೆ ಹೋಗಿ ಸೇರ್ತೀರಾ. ಸತ್ಯವನ್ನು ಹುಡುಕ್ತಾ ಹುಡುಕ್ತಾ ಬಂದು ಸೇರಿದ್ರೆ ಎಲ್ಲಿ ಸೇರ್ತೀರಾ? ದೇವರನ್ನು ಹುಡುಕ್ತೀರಾ. ಅಂದ್ರೆ ಸತ್ಯವೇ ದೇವರು, ದೇವರೇ ಸತ್ಯ. ಇಡೀ ಭರತಖಂಡದ ಜ್ಞಾನಿಗಳು ಎಷ್ಟು ವಿಶಾಲವಾದ ಅರ್ಥದಲ್ಲಿ ವ್ಯಾಖ್ಯಾನ ಮಾಡಿದರು ಅಂತ ಹೇಳಿದ್ರೆ, ಈ ದೇಶದ ಜನರಿಗೆಲ್ಲ ಈ ಶೃಣ್ವಂತು ವಿಶ್ವೇ ಅಮೃತಸ್ಯ ಪುತ್ರಾಹ ಅಂತ ಸ್ವಾಮಿ ವಿವೇಕಾನಂದರು ಚಿಕಾಗೋ ಉಪನ್ಯಾಸದಲ್ಲಿ ಹೇಳಿದರು. ಅಮೃತಸ್ಯ ಪುತ್ರಾಹ ಶೃಣ್ವಂತು ವಿಶ್ವೇ. ವಿಶ್ವ ಅಂದ್ರೇನು? ಸೀಮಿತವಾದ ಅರ್ಥದಲ್ಲಿ ವಿಶ್ವ ಅಂತ ಹೇಳಿಲ್ಲ ಅವರು. ವಿಶ್ವ, ಬ್ರಹ್ಮಾಂಡ, ಅಖಂಡ ಬ್ರಹ್ಮಾಂಡದ ವ್ಯಾಪ್ತಿಯನ್ನು ಅವರು ಹೇಳಿದ್ದು ಒಂದು ಭೂಮಿಯ ಸೂರ್ಯನ ಕೆಳಗಡೆ ಇರುವಂಥ ಒಂಬತ್ತು ಹತ್ತು ಗ್ರಹಗಳಲ್ಲಿ ಒಂದು ಭೂಮಿಯ ಸೃಷ್ಟಿಯ ಬಗ್ಗೆ ಹೇಳಿಲ್ಲ. ಅನೇಕ ಕೋಟಿ ಬ್ರಹ್ಮಾಂಡಗಳ ಲೆಕ್ಕ ಕೊಟ್ಟರು. ಎಷ್ಟೋ ಅನೇಕ ಕೋಟಿ ಬ್ರಹ್ಮಾಂಡದಲ್ಲಿ ಮಾನವರು ವಾಸಿಸ್ತಾ ಇರುವಂಥ ಸೂರ್ಯನ ಅನ್ನುವಂಥ ಸಣ್ಣದಾದಂಥ ಒಂದು ಚುಕ್ಕೆ ಈ ನಕ್ಷತ್ರ, ಆ ಸೂರ್ಯ ಅನ್ನುವಂಥದ್ದೇ ಲೆಕ್ಕಕ್ಕಿಲ್ಲದಷ್ಟು ಸಣ್ಣ ಒಂದು ಸ ಬೆಳಕು ಕೊಡುವಂಥ ಒಂದು ವ್ಯಕ್ತಿ, ಅದರ ಕೆಳಗಡೆ ಈ ಭೂಮಂಡಲ. ಆ ಲಕ್ಷಾಂತರ ಸೂರ್ಯರಿರುವಂಥದ್ದಕ್ಕೆ ಗ್ಯಾಲಾಕ್ಸಿ. ಆ ಲಕ್ಷಾಂತರ ಗ್ಯಾಲಾಕ್ಸಿಗಳಂದ್ರೆ ಒಂದು ಗ್ಯಾಲಾಕ್ಸಿ ಅಂದ್ರೆ ಲಕ್ಷಾಂತರ ಸೂರ್ಯರು, ಒಂದು ಸೂರ್ಯನ ಲೆಕ್ಕವೇ ಸಿಗ್ಲಿಲ್ಲ. ಲಕ್ಷಾಂತರ ಗ್ಯಾಲಾಕ್ಸಿಗಳು, ಲಕ್ಷಾಂತರ ಗ್ಯಾಲಾಕ್ಸಿಗಳು ಒಟ್ಟಿಗೆ ಸೇರಿದ್ರೆ ಒಂದು ಬ್ರಹ್ಮಾಂಡ. ಒಂದು ಬ್ರಹ್ಮಾಂಡ ಅಲ್ಲ, ಅನೇಕ ಕೋಟಿ ಬ್ರಹ್ಮಾಂಡ. ಅಂದರೆ ವಿಶಾಲವಾದಷ್ಟು ವಿಶಾಲವಾದಷ್ಟು, ಎತ್ತರಕ್ಕೆ ಎತ್ತರಕ್ಕೆ ಏರಿದಷ್ಟು, ಅಂತರ್ಮುಖಿಯಾದಷ್ಟು, ಸತ್ಯವನ್ನು ಹುಡುಕಿದಷ್ಟು ನೀವು ಕುಬ್ಜರಾಗುವುದಿಲ್ಲ. ಸೀಮಿತವಾದ ದೃಷ್ಟಿಕೋನ, ದೃಷ್ಟಿಯಂತೆ ಸೃಷ್ಟಿ. ವಿಶಾಲವಾದ ಆಕಾಶದಷ್ಟು ದೃಷ್ಟಿ ಬರುತ್ತೆ, ಸಮುದ್ರಷ್ಟು ಗಾಂಭೀರ್ಯ ಬರುತ್ತೆ, ಹಿಮಾಲಯದಷ್ಟು ಎತ್ತರ ಬರುತ್ತೆ ನಿಮ್ಮ ವ್ಯಕ್ತಿತ್ವಕ್ಕೆ. ಇದನ್ನೇ ಆತ್ಮವಿಕಾಸ, ಇದೇ ಧರ್ಮ ನಮಗೆ ತಂದು ಕೊಡಬೇಕಾಗಿದ್ದು. ಇದನ್ನು ಪಡಿಬೇಕಾದ್ರೆ ಸುಖಸ್ಯ ಮೂಲಂ, ಇದನ್ನು ಹುಡುಕೋದು ಹೊರಟಿದೆ ನಾವು. ಸುಖಸ್ಯ ಮೂಲಂ ಧರ್ಮ, ಧರ್ಮಸ್ಯ ಮೂಲಂ ರಾಜ್ಯ, ಧರ್ಮಸ್ಯ ಮೂಲಂ ಅರ್ಥಃ, ಅರ್ಥಸ್ಯ ಮೂಲಂ ರಾಜ್ಯ, ರಾಜ್ಯಸ್ಯ ಮೂಲಂ ಇಂದ್ರಿಯ ಜಯ. ನಮ್ಮ ಸೆಲ್ಫ್ ಕಂಟ್ರೋಲ್. ನಾವು ಕಷ್ಟಪಟ್ಟು ಸ್ವಾತಂತ್ರ್ಯ ಗಳಿಸಿದೀವಿ, ಯಾರೋ ನಮ್ಮದೇ ಇತ್ತು ಕಳ್ಕೊಂಡಿವಿ, ಮತ್ತೆ ಪಡ್ಕೊಳ್ಳೋದಕ್ಕೆ ಮತ್ತೆ ನ ಈ ಪ್ರಪಂಚ ಹೀಗೇನೆ, ಮಕ್ಕಳ ಆಟಿಕೆ, ಇದ್ದದ್ದನ್ನು ಕಳ್ಕೊಳ್ಳೋದು, ಕಳ್ಕೊಂಡಾದ್ಮೇಲೆ ಪಡ್ಕೊಳ್ಳೋದು, ಹೋರಾಡೋದು, ಇಷ್ಟೇ ಜೀವನ. ಕಳ್ಕೊಂಡಾದ್ಮೇಲೆ ಪಡ್ಕೊಂಡಿವಿ, ಪಡ್ಕೊಂಡಾದ್ಮೇಲೆ ಉದಾಸೀನರಾಗಿ ಮತ್ತೆ ಕಳ್ಕೊಂಡ್ಬಿಡ್ತೇವೆ. ಇದು ಪ್ರಪಂಚದ ಚರಿತ್ರೆ, ಇಷ್ಟೇ ಇರೋದು. ಹಾಗೆ ನಮ್ಮನ್ನು ಯಾರಾದರೂ ಆಳೋಕ್ಕೆ ಬಂತು ಅಂದರೆ ಅವ್ರ ಕಡೆಯಿಂದ ಒದಿಸ್ಕೊಂಡು ಆಳ್ವಿಕೆ ಮಾಡಿ ದಬ್ಬಾಳಿಕೆಗೆ ಒಳಗಾಗಿ ಒಳಗಾಗಿ ಬೇಜಾರಾದ್ಮೇಲೆ ಮೈ ಕೊಡು ಎತ್ಕೊಂಡ್ಬಿಟ್ರೆ ಅವ್ರು ಓಡೋಗ್ತಾರೆ, ಅವಾಗ ಸ್ವಾತಂತ್ರ್ಯ. ಮತ್ತೆ ಮೈ ಮರೆತು ಬಿಟ್ರೆ ಮತ್ತೆ ಅವ್ರು ಬಂದು ಆಕ್ರಮಣ ಮಾಡ್ತಾರೆ. ಇಷ್ಟೇ ಈ ಪ್ರಪಂಚದ ಇತಿಹಾಸ, ಇಷ್ಟೇ. ಹೀಗೆ ಇಂದ್ರಿಯ ಜಯ ಅಂದರೆ ಸೆಲ್ಫ್ ಕಂಟ್ರೋಲ್, ಸ್ವಾತಂತ್ರ್ಯ, ಪ್ರಯತ್ನ, ನನ್ನ ಸ್ವಾಭಿಮಾನ, ನಮ್ಮ ಆತ್ಮಾಭಿಮಾನ, ರಾಷ್ಟ್ರಾಭಿಮಾನ, ದೇವ ದೈವಾಭಿಮಾನ, ನಮ್ಮ ಜನಾಂಗ, ನಮ್ಮ ಪರಂಪರೆ, ನಮ್ಮ ಸಂಸ್ಕೃತಿ ಅಭಿಮಾನ ಬಂತು ಅಂದರೆ ಮತ್ತೆ ಅವ್ರನ್ನೆಲ್ಲ ಓಡಿಸಿದ್ವಿ. ಅದನ್ನು ಕಳ್ಕೊಂಡಿವಿ ಅಂದರೆ ಮತ್ತೆ ಅವ್ರು ಬರ್ತಾರೆ. ಇಷ್ಟೇ ಆಗಿರೋದು. ಸ್ವಾಮಿ ವಿವೇಕಾನಂದರು ಯಾವಾಗ ಬಂದರು ಅಂದರೆ ಇದನ್ನೆಲ್ಲ ಕಳ್ಕೊಂಡಾಗ ಬಂದರು. ಅವ್ರು ಅಲ್ಲಿಂದ ಗುಡುಗು ಹಾಕಿದ್ರು ಚಿಕಾಗೋದಲ್ಲಿ. ಇವತ್ತಿನ ದಿನ ಸೆಪ್ಟೆಂಬರ್ ಲೆವೆನ್ ಅಲ್ಲಿಂದ ಗುಡುಗು ಹಾಕಿದ್ದನ್ನು ಕೇಳಿದಂಥ ಭಾರತೀಯರಿಗೆ ಅನಿಸ್ತು, ಸ್ವಾತಂತ್ರ್ಯ ಹೋರಾಟ ಹೋರಾಟಗಾರರಿಗೆ ಅನಿಸ್ತು, ರವಿ ಕವಿ ರವೀಂದ್ರಗೆ ಅನಿಸ್ತು, ಅರವಿಂದ್ ಘೋಷ್ರಿಗೆ ಅನಿಸ್ತು, ಸುಭಾಷ್ ಚಂದ್ರ ಬೋಸ್ರಿಗೆ ಅನಿಸ್ತು, ಎಲ್ಲ ರವೀಂದ್ರನಾಥ್ ಟ್ಯಾಗೋರು, ಪಂಡಿತ್ ಜವಾಹರ್ಲಾಲ್ ನೆಹರು, ಎಲ್ಲ ಸುಭಾಷ್ ಚಂದ್ರ ಬೋಸ್, ಆಗಿನ ಕಾಲದ ಬಂಗಾಲದ ಎಲ್ಲ ಹೇಳಿದರು, I want to lead this mankind mankind to the place where there is neither the Vedas nor the Bible nor the Quran. Yet this has to be done by harmonizing the Vedas, the Bible, the Quran, all the holy scriptures. ಈ ಮಾನವ ಜನಾಂಗವನ್ನು ನಾನು ಎಲ್ಲಿಗೆ ಎಳ್ಕೊಂಡು ಹೋಗ್ಬೇಕಾಗಿದ್ದೇನೆ ಅಂತ ವಿವೇಕಾನಂದರು ಒಂದು ಗುರಿ ಇಟ್ಕೊಂಡಿದ್ದಾರೆ. ಎಲ್ಲಿಗೆ ಎಳ್ಕೊಂಡು ಹೋಗ್ಬೇಕಾಗಿದೆ ಇವರನ್ನ? ಈ ದೇವಸ್ಥಾನ, ಈ ಪುಸ್ತಕ, ಈ ಒಂದು ಸಣ್ಣ ಉಪಾಸನಾ ಪದ್ಧತಿ, ಈ ಯಾವುದೋ ಒಂದು ಗುಂಪು, ಇದು ಯಾವುದೋ ಒಂದು ಸೀಮಿತವಾದ ದೃಷ್ಟಿಕೋನ, ಈ ಆರಾಧನಾ ಪದ್ಧತಿ, ಈ ಪುಸ್ತಕ, ಈ ವೇದ ಅನ್ನೋ ಪುಸ್ತಕ, ಇದೊಂದು ಯಾವುದೋ ಭಗವದ್ಗೀತೆ ಅನ್ನೋ ಪುಸ್ತಕ, ಈ ಸಣ್ಣ ಸಣ್ಣ ಪುಸ್ತಕಗಳಿವು. ಇದನ್ನು ಜ್ಞಾನಿ ಕೊಟ್ಟರು. ಇವನ್ನೆಲ್ಲವನ್ನು ಮೀರಿ ಎತ್ಕೊಂಡು ಹೋಗ್ಬೇಕಾಗಿದೆ. I want to lead this humankind mankind to the place where there is neither the Vedas. ವೇದಗಳಿಲ್ಲದೆ ಇರುವಂಥ ಸ್ಥಿತಿಗೆ ಈ ವ್ಯಕ್ತಿಗಳನ್ನು ಹೇಳ್ಕೊಂಡು ವೇದಗಳನ್ನು ಮೀರಿ ಹೋಗ್ಬೇಕಂತ ಹೇಳ್ತಾರೆ ವೇದದ ಋಷಿಗಳು. ನಾನು ನಿಮ್ಗೊಂದಷ್ಟು ಹೇಳಿದ್ದೇನೆ, ಅದನ್ನು ಮೀರಿ ಹೋಗಿ ನೀವು, ಅದನ್ನು ಮೀರಿ ಹೋಗಿ. ಬಸವಣ್ಣವರು ಅದನ್ನೇ ಹೇಳಿದ್ದು, ಇದಕ್ಕೆ ಅಂಟ್ಕೋಬೇಡಿ, ಇದಕ್ಕೆ ಅಂಟ್ಕೋಬೇಡಿ. ಇದಕ್ಕೆ ಅಂಟ್ಕೊಂಡದಕ್ಕೆ ರೋಸಿ ಹೋಗಿ ಅವರು ಅದ್ರ ವಿರುದ್ಧ ಮಾತಾಡಿದ್ರು ಅಷ್ಟೇನೆ. ಅಂಟ್ಕೋಬಾರ್ದು ಜಾಸ್ತಿ, ಅದನ್ನು ಮೀರಿ ಹೋಗಿ, ವೇದಗಳನ್ನು ಮೀರಿ ಹೋಗಿ. ವಿದ್ಯಾರಣ್ಯರು ಅದನ್ನು ಹೇಳ್ತಾರೆ, ಗ್ರಂಥಂ ತ್ಯಜೇತ್ ಅಶೇಷತಃ. ಜ್ಞಾನಿಯಾದವನು ಪುಸ್ತಕಗಳನ್ನು ಓದಿ ಬಿಸಾಕ್ಬೇಕು, ಪುಸ್ತಕಗಳನ್ನೇ ತಲೆ ಮೇಲೆ ಇಟ್ಕೊಂಡು ಓಡಾಡಕ್ಕಾಗತ್ತಾ? ವಿದ್ಯಾರಣ್ಯರು ಹೇಳೋ ಮಾತು, ಗ್ರಂಥಂ ತ್ಯಜೇತ್ ಅಶೇಷತಃ. ನಿಮಗೆ ಮಾರ್ಕೆಟ್ಗೆ ತರಕಾರಿ ಅಥವಾ ಒಂದೇನೋ ಒಂದು ಲಿಸ್ಟ್ ಕೊಟ್ಟು ನಿಮಗೆ ಕಳಿಸಿರ್ತಾರೆ. ಲಿಸ್ಟ್ ತಗೊಂಡಾದ್ಮೇಲೆ ಪರ್ಚೇಸ್ ಆದ್ಮೇಲೆ ಅದನ್ನ ಚೀಟಿಯನ್ನು ಇಟ್ಕೊಂಡು ಮತ್ತೆ ತಲೆ ಮೇಲೆ ಇಟ್ಕೊಂಡ್ ಬರ್ತೀರಾ, ಬಿಸಾಕಿ. ಗ್ರಂಥಂ ತ್ಯಜೇತ್ ಅಶೇಷತಃ.
ಆಲೋಚನೆ ಮಾಡ್ಬೇಕನ್ನೋದೇ ಪ್ರಕೃತಿಯ ಕರೆ. ಪ್ರಕೃತಿ ನಮ್ಗೆ ಯಾವಾಗಲೂ ಒದೆಯುತ್ತೆ. ಆ ಒದೆಯನ್ನು ನಾವು ಅರ್ಥ ಮಾಡಿಕೊಂಡ್ರೆ ಆ ಒದೆ ಭಾರ ಅಲ್ಲ, ನೋವಲ್ಲ, ವೇದನೆ ಅಲ್ಲ, ಅದು ಪ್ರಕೃತಿಯ ಕರುಣೆ. ಅದು ನಮ್ಮನ್ನ ಏನ್ ಮಾಡೋದ್ರ ಉದ್ದೇಶ? ನಮ್ಮನ್ನು ಹಸಕ್ಕೆ ಹಾಕೋದು ಉದ್ದೇಶ ಅಲ್ಲ. ನಮ್ಮನ್ನ ಜ್ಞಾನಿಗಳನ್ನಾಗಿ ಮಾಡೋದು, ನಮ್ಮನ್ನ ಪರಿಪೂರ್ಣರನ್ನಾಗಿ ಮಾಡೋದು, ನಮ್ಮನ್ನ ಅಮೃತ ಪುತ್ರರನ್ನಾಗಿ ಮಾಡೋದೇ ಅದರ ಮೂಲ ಉದ್ದೇಶ. ಅಷ್ಟೇ ನಾವು ಅದನ್ನ ಅರ್ಥ ಮಾಡ್ಕೋಬೇಕು. ನಮ್ಗೆ ಅರ್ಥ ಮಾಡ್ಕೊಳಿಕ್ಕಾಗಲ್ಲ, ಯಾಕಂದ್ರೆ ಅದು ನಮ್ಮ ತನವನ್ನು ಒಡೆಯುತ್ತೆ. ನೋಡಿ, ಇದು ದೊಡ್ಡ ಸಮಸ್ಯೆ ಇದೆ. ನಾವು ಯುದ್ಧದಲ್ಲಿ ಗೆಲ್ತೇವೆ, ಸಾವಿರ ಜನನು ಎಲ್ಲರನ್ನೂ ನಾವು ಹೆದರ್ ಅವರನ್ನ ಅಂಜಿಸ್ಬೋದು ಅಥವಾ ಅವ್ರನ್ನ ಎದುರಿಸ್ಬೋದು. ಅದರ ಸಮಸ್ಯೆ ಏನಿದೆ ಅಂದ್ರೆ ನಮ್ಮನ್ನು ನಮಗೆ ಎದುರಿಸ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಜಗತ್ತಿಗೆ ಭಾರತದ ಜ್ಞಾನ ಏನು ಅಂದ್ರೆ, ಕರೆ ಏನಂದ್ರೆ, ನಿನ್ನನ್ನು ನೀನು ಎದುರಿಸು, ನಿನ್ನನ್ನು ನೀನು ಗೆಲ್ಲು. ಹಾಗೆ ಜಗತ್ತನ್ನು ಗೆದ್ದವರು ಯಾರು? ತನ್ನನ್ನು ತಾನು ಗೆದ್ದವರೇ ಜಗತ್ತನ್ನು ಗೆದ್ದಾರ ಅಂತಕ್ಕಂಥ ವಿಷಯವನ್ನು ಹೇಳ್ತಾರೆ. ಆತ್ಮೀಯರೇ, ನಾನು ಹೇಳ್ತಾ ಇದ್ದೆ, ನಮ್ಮನ್ನು ನಮ್ಗೆ ಒಡ್ಕೊಳ್ಳೋದು ಬಹಳ ಕಷ್ಟ. ಯಾಕಂದ್ರೆ ನಮ್ಮ ಸೀಮಿತವಾದ ಅರ್ಥ, ಸೀಮಿತವಾದ ಆಲೋಚನೆ, ಒಂದು ರೀತಿ ಬಾವಿ ಕಪ್ಪಿ ಅಂತ ಹೇಳ್ಬೋದು ನಾವೆಲ್ಲರೂ. ಆದರೆ ಪ್ರಕೃತಿಯ ಉದ್ದೇಶ ಈ ಬಾವಿಗಳನ್ನೆಲ್ಲ ಒಡೆದು, ಗೋಡೆಗಳನ್ನೆಲ್ಲ ಒಡೆದು, ಸ್ವಾಮೀಜಿ ಅವರು ಹೇಳಿದ್ರಲ್ಲ, ಬಹಳ ಸೊಗಸಾಗಿ ಹೇಳಿದ್ರು. ಇಲ್ಲಿ ನಿಂತ್ರೆ ಒಂದು ರೀತಿ ಕಾಣಿಸುತ್ತೆ, ಫಸ್ಟ್ ಫ್ಲೋರ್ ಒಂದು ರೀತಿ ಕಾಣಿಸುತ್ತೆ, ಮೇಲ್ಗಡೆ ಹೋದ್ರೆ ಒಂದು ರೀತಿ ಕಾಣಿಸುತ್ತೆ. ಒಟ್ಟಿನಲ್ಲಿ ಪ್ರಕೃತಿಯ ಕರೆ ಒಂದೇ, ನಮ್ಮನ್ನ ವಿಶಾಲರನ್ನಾಗಿ ಮಾಡೋದು, ನಮ್ಮನ್ನ ಎಲ್ಲಕ್ಕೂ ಅತೀತರನ್ನಾಗಿ ಮಾಡೋದು ಅದರ ಮೂಲ ಉದ್ದೇಶ ಇದೆ. ಹಾಗಾಗಿ ಅದನ್ನು ಸ್ವಲ್ಪ ನಾವು ಅರ್ಥ ಮಾಡ್ಕೊಳ್ಬೇಕು, ಅದರ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಜ್ಞಾನಿಗಳು ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಬದುಕಿದ್ದಾರೆ, ತೋರಿಸಿದ್ದಾರೆ. ಶಂಕರಾಚಾರ್ಯ ಒಂದು ಪದವನ್ನು ಬಳಸ್ತಾರೆ, ಆಹಾರ ಅಂತ ಹೇಳಿ. ಆಹಾರ ಅಂತ ಒಂದು ಪದ ಬಳಸ್ತಾರೆ. ನಮಗೆ ಗೊತ್ತಿರುವ ಆಹಾರ ಏನು? ಮೂರು ಹೊತ್ತು, ಸಾಧ್ಯವಾದ ನಾಲ್ಕು ಹೊತ್ತು, ಅಥವಾ ನಮ್ಮ ನಮ್ಮ ಯಥಾಶಕ್ತಿ ಅಷ್ಟೇ ನಮಗೆ ಗೊತ್ತಿರೋದು. ಆದರೆ ಇನ್ನೊಂದು ಸ್ವಲ್ಪ ಕೆಲವು ವಿವೇಕಿಗಳು ನಾವು ಆಲೋಚನೆ ಮಾಡಿದ್ರೆ ಗೊತ್ತಾಗುತ್ತೆ, ಅದಲ್ಲ ಅವರ ದೃಷ್ಟಿಯಲ್ಲಿ. ಜ್ಞಾನಿ ಒಂದು ಶಬ್ದ ಬಳಸ್ತಾ ಇದ್ದಾನಂದ್ರೆ ಅಥವಾ ಒಂದು ವಿಚಾರ ಹೇಳ್ತಾ ಇದ್ದಾನಂದ್ರೆ, ಹೇಗೆ E is equal to M C square ಅಂತಕ್ಕಂಥ ಒಂದು ಸೂತ್ರವನ್ನು ನ್ಯೂಟನ್ ಐನ್ಸ್ಟೀನ್ ಕಂಡು ಹಿಡಿದಲ್ಲ, ಅದರ ಪರಿಣಾಮ ಏನಂತಂದ್ರೆ ಒಂದು ಹಾಕಿದ್ರೆ ಸಾಕು ಎಲ್ಲವೂ ಭಸ್ಮ ಆಗುತ್ತೆ. ಹಾಗೆ ನಮ್ಮ ಜ್ಞಾನಿಗಳು ಬಳಸ್ತಕ್ಕಂಥ ಅದು ವಚನ ಇರಬಹುದು, ಅದು ಯಾವುದೇ ಶ್ಲೋಕ ಇರಬಹುದು, ಯಾವುದೇ ಸೂತ್ರ ಇರಬಹುದು, ಅದರ ತಾಕತ್ತೇನೆಂದ್ರೆ ನಮ್ಮನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡೋದಾಗಿದೆ. ಹಾಗಾಗಿ ಶಂಕರಾಚಾರ್ಯ ಆಹಾರದ ಬಗ್ಗೆ ಹೇಳಿದ್ದು ಬರೇ ಇಳಿಸುವಂತ ಆಹಾರ ಅಲ್ಲ, ಕಣ್ಣಿನಿಂದ ಏನು ನೋಡ್ತಿ, ಕಿವಿಯಿಂದ ಏನು ಕೇಳ್ತಿ, ಮನಸ್ಸಿನಿಂದ ಏನು ಭಾವಿಸ್ತಿ ಅನ್ನೋದಿದೆಯಲ್ಲ, ಇದು ಬಹಳ ಮುಖ್ಯವಾಗಿದೆ.
ಹಲೋ, ಹಾಂ ರೀ, ಹಾಂ ರೀ,
ಇವತ್ತು ಭೌತಿಕವಾಗಿ ನಾವೆಲ್ಲರೂ ಬಹಳ ಕಂಫರ್ಟೇಬಲ್ ಆಗಿದ್ದೇವೆ.
ರೈಟ್ ರೈಟ್.
ನಾನು ಇತ್ತಿತ್ತಲಾದ್ರೆ ನನಗೆ ಸಿಕ್ಕವರಿಗೆಲ್ಲ ಇದೊಂದು ಪದ ಬಳಸ್ತಾ ಇದ್ದೀನಿ, ಅವ್ರಿಗೆ ಅನಿಸ್ತಾ ಇದೆ, ಏನಪ್ಪ ಸ್ವಾಮೀಜಿ ಒಂದು ಹೊಸ ಶಬ್ದ ಬಳಸ್ತಾ ಇದ್ದಾರೆ ಅಂತ. ಏನು ಏನು we are comfortable sufferers. ನಾವು ಎಲ್ಲ ಅನುಕೂಲಗಳನ್ನು ಮಾಡಿಕೊಂಡು ಅಳ್ತಾ ಇದ್ದೇವೆ.
ಹ್ಞೂ.
ಎ ಸಿ ಹಾಕೊಂಡಿದ್ದೇವೆ, ಅಳ್ತಾ ಇದ್ದೇವೆ. ಮೆತ್ತನ ಹಾಸಿಗೆ ಇದೆ, ಅಳ್ತಾ ಇದ್ದೇವೆ. ಜೇಬಲ್ಲಿ ಯಥೇಚ್ಛವಾದ ಹಣ ಇದೆ, ಆದರೂ ಅಳ್ತಾ ಇದ್ದೇವೆ. ಇದನ್ನ ಯಾರಾದ್ರೂ ನೀವು ನಾವು ಅಲ್ಲಿ ಹೇಳಲಿಕ್ಕೆ ಆಗುತ್ತಾ? ಯಾಕೆ ಇದು ಸತ್ಯ.
ಬೀದರ್ ಜನತೆಗೆ ನಮಸ್ಕಾರ. ನಾನು ಜಗದೀಶ್ ಮುಖೇಡ್ಕರ್. ಬೀದರ್ ನಗರದ ರಾಮಕೃಷ್ಣ ವಿವೇಕಾನಂದ ಆಶ್ರಮದಲ್ಲಿ ಇಂದು ವಿವೇಕಾನಂದ ಆರೋಗ್ಯಧಾಮ ಉದ್ಘಾಟನೆ ಆಗಿದೆ. ನಿರೀಕ್ಷೆಯಂತೆ ನಿರೀಕ್ಷೆಕ್ಕಿಂತಲೂ ಹೆಚ್ಚಿಗೆ ಜನ ಇವತ್ತು ಬಂದುಬಿಟ್ಟು ಪೂಜ್ಯರಿದ್ದರು, ಮಹನೀಯರಿದ್ದರು, ಹಿತೈಷಿಗಳಿದ್ದರು, ಅನುಭವಸ್ಥರಿದ್ದರು. ಜೊತೆಲಿ ನಮ್ಮದು ಡಾಕ್ಟರ್ ತಂಡ ಕೂಡ ಜೊತೆಯಲ್ಲಿದೆ.
ಇವತ್ತು ಆಫಿಷಿಯಲಿ ಉದ್ಘಾಟನೆ ಆಗಿದೆ. ಸೊ ಬೀದರ್ ಜನತೆ ಇನ್ನು ಮುಂದೆ ಪಂಚಕರ್ಮ, ನ್ಯಾಚುರೋಪತಿ, ಯೋಗ, ಧ್ಯಾನಕ್ಕೆ ಎಲ್ಲದಕ್ಕೂ ಏನಪ್ಪ ಅಂತಂದರೆ ಇಲ್ಲಿ ಬಂದು ಚಿಕಿತ್ಸೆಗೆ ಇವಾಗ ರೆಡಿಯಾಗಿದೆ. ಬರ್ಬೋದು ತಾವೆಲ್ಲ, ದಯಮಾಡಿ ಬನ್ನಿ, ಒಂದು ಸರ್ತಿ ನೋಡಿ. ನ್ಯಾಚುರೋಪತಿ ಇನ್ನೂ ಫುಲ್ ಫ್ಲೆಜ್ಡ್ ಆಗಿಬಿಟ್ಟು ಇನ್ನೊಂದು ಫಿಫ್ಟೀನ್ ಟ್ವೆಂಟಿ ಡೇಸಲ್ಲಿ ರೆಡಿ ಆಗುತ್ತೆ. ಇವಾಗ ಯೋಗ, ಧ್ಯಾನ ಮತ್ತು ಆಯುರ್ವೇದ ಚಿಕಿತ್ಸೆಗಳು ಪ್ರಾರಂಭ ಆಗಿಬಿಟ್ವೆ. ಸೊ ಹಂಗಾಗಿ ಎಲ್ಲರಿಗೂ ಇನ್ನೊಂದು ಸರ್ತಿ ಧನ್ಯವಾದ. ನಮ್ಮ ಟೀಮ್ ಜೊತೆಯಲ್ಲಿದೆ. ಸೊ ಸದಾ ನಿಮ್ಮ ಜೊತೆಯಲ್ಲಿ ಸೇವೆಗೆ ನಾವು ಇದ್ದಿರ್ತೀವಿ ಅಂತ ಹೇಳ್ತೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಾಮನಾಥ್ ಸ್ವಾಮಿ. ನಾನು ಬಿ ಎಮ್ ಎಸ್ ಕಂಪ್ಲೀಟ್ ಮಾಡಿದ್ದೇನೆ. ಒಂದು ಫೋರ್ ಇಯರ್ಸ್ ಎಕ್ಸ್ಪೀರಿಯೆನ್ಸಿಂದ ನಾನು ಒಳ್ಳೆ ಆಯುರ್ವೇದ ಪ್ರಾಕ್ಟೀಸ್ನ ಪ್ರಾಕ್ಟೀಸ್ ಮಾಡ್ತಾ, ಅದರಲ್ಲಿ ಸ್ಪೆಷಲಾಗಿ ತ್ವಚ ವಿಕಾರಸ್ ಅಂತ ಬರ್ತವೆ. ತ್ವಚ ಎಂಬುದು ತುಂಬ ಡಿಸೀಸಸ್ ಇದ್ದಾವೆ, ಸ್ಕಿನ್ ಡಿಸಾರ್ಡರ್ಸ್ ಅಂತಂತೇವೆ, ಸೋರಿಯಾಸಿಸ್, ಎಕ್ಸಿಮಾ, ಲ್ಯೂಕೋಡರ್ಮಾ, ಈ ಥರ ತುಂಬ ಡಿಸೀಸಸ್ಗಳನ್ನು ತ್ವಚ ವಿಕಾರಸ್ ಇರ್ತವೆ. ಇದ್ರ ಜೊತೆ ವಾತ ವಿಕಾರ ಸರ್ ಹೇಳಿದ್ದಾರೆ. ಅದರಲ್ಲಿ ಇನ್ಸ್ಟಂಟ್ ರಿಲೀಫ್ಗೋಸ್ಕರ ಅಗ್ನಿಕರ್ಮ, ವಿದ್ಧಕರ್ಮ ಅಂತ ಹೇಳಿಬಿಟ್ಟು ಸಪೋರ್ಟಿವ್ ಟ್ರೀಟ್ಮೆಂಟ್ ಅಂತ ಕೊಡ್ತಾರೆ. ಇದ್ರ ದ್ವಾರ ಇದ್ರ ಜೊತೆ ನಾವು internal medication along with supportive medication ಕೊಟ್ಟಿರೋದ್ರಿಂದ ಪೇಷಂಟ್ಗಳಿಗೆ ಒಳ್ಳೆಯ ರಿಸಲ್ಟ್ ಬರ್ತವೆ. ಈ ಥರ ಆಯುರ್ವೇದ ಉದ್ದೇಶ ಏನಂತಂದರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಅತುರಸ್ಯ ವಿಕಾರ ಪ್ರಶಮನಂ ಚ ಅಂತ. ಸೊ ಸ್ವಸ್ಥ ಪುರುಷನಿಗೆ ಸ್ವಸ್ಥ ಇರಬೇಕು ಮತ್ತು ವಿಕಾರ ಹೋದವರಿಗೆ ಸ್ವಸ್ಥ ಮಾಡಬೇಕು ಅಂತ ಈ ಉದ್ದೇಶ ದ್ವಾರ ನಾವು ಆಯುರ್ವೇದನೂ ಜನಗಳಿಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡ್ಲಕ್ಕಂತ ಹೇಳಿಬಿಟ್ಟು ನಮ್ಮ ಜೊತೆ ನಮ್ಮ ಸೀನಿಯರ್ ಡಾಕ್ಟರ್ಸ್ ಆಗಲಿ, ನಮ್ಮ ಸ ಡಾಕ್ಟರ್ ಅವ್ರಿಗಾಗಲಿ ಎಲ್ಲರೂ ಕಷ್ಟಪಡ್ತಾ ಇದ್ದೀವಿ ಒಳ್ಳೆ ರಿಸಲ್ಟ್ ಜನಕ್ಕೆ ಕೊಟ್ಟು ನಮ್ಮ ಆಯುರ್ವೇದನ ಬೆಳೆಸ್ಲಕ್ಕಂತ. ಧನ್ಯವಾದ.
ನಿಮ್ಮ ಹೆಸರು ಸರ್?
ಡಾಕ್ಟರ್ ರಾಮನಾಥ್ ಸ್ವಾಮಿ.